ಅನಾರೋಗ್ಯ ಸಮಸ್ಯೆಯಿಂದ ಬೇಸತ್ತು ಕುರಿಗಾಹಿ ಯುವಕನೋರ್ವ ಮನೆಯಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಜಗಳೂರು ತಾಲೂಕಿನ ಅಯ್ಯನಹಳ್ಳಿ ಗ್ರಾಮದಲ್ಲಿ ಇಂದು ಜರುಗಿದೆ. ಗ್ರಾಮದ ಇಪ್ಪತ್ತು ವರ್ಷದ ಕುರಿಗಾಹಿ ಯುವಕನಾಗಿದ್ದು, ಈತನಿಗೆ ಕೆಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದು, ಆರೋಗ್ಯದಲ್ಲಿ ಚೇತರಿಕೆಯಾಗದ ಹಿನ್ನೆಲೆಯಲ್ಲಿ ಮನನೊಂದು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎನ್ನಲಾಗಿದೆ. ಈ ಸಂಬಂಧ ಬಿಳಿಚೋಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಜಗಳೂರು ಪಟ್ಟಣದಲ್ಲಿ ಇಂದು ಬೆಸ್ಕಾಂ ಇಲಾಖೆ ವತಿಯಿಂದ ವಿದ್ಯುತ್ ಸುರಕ್ಷತೆ ಮತ್ತು ಅಪಾಯ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪಟ್ಟಣದ ಬೆಸ್ಕಾಂ ಇಲಾಖೆ ಕಚೇರಿ ಆವರಣದಲ್ಲಿ ಬೆಸ್ಕಾಂ ಇಲಾಖೆ ಶಾಖಾಧಿಕಾರಿ ಮಧುಸೂದನ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಬಳಿಕ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ನಾಗರಿಕರು, ಮಕ್ಕಳು ವಿದ್ಯುತ್ ಸ್ಪರ್ಶದಿಂದ ಸಾವನ್ನಪ್ಪುತ್ತಿದ್ದಾರೆ. ಹೀಗಾಗಿ ಸರ್ಕಾರ ಬೆಸ್ಕಾಂ ಇಲಾಖೆ ಮೂಲಕ ಇಂತಹ ಜಾಗೃತಿ ಕಾರ್ಯಕ್ರಮದ ಮೂಲಕ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು. ಇದೇ ವೇಳೆ ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ಜಾಗೃತಿ ಜಾಥಾ ಮಾಡಲಾಯಿತು. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಬೆಸ್ಕಾಂ ಇಲಾಖೆ ಎಇ ಅಭಿಷೇಕ್, ಸಿಬ್ಬಂದಿಗಳಾದ ಲೋಕೇಶ್, ಪ್ರಮೋದ್, ಹೇಮಣ್ಣ, ನಾಗೇಶ್, ಲಕ್ಷ್ಮೀ ಕೊಟ್ರೇಶ್ ಸೇರಿದಂತೆ ಮತ್ತಿತರರಿದ್ದರು.
ಕಟ್ಟಡಗಳನ್ನು ವಿದ್ಯುತ್ ತಂತಿಗಳ ಸಮೀಪ ನಿರ್ಮಿಸಬೇಡಿ. ತುಂಡಾಗಿ ಬಿದ್ದ ವಿದ್ಯುತ್ ತಂತಿಗಳನ್ನು ಮುಟ್ಟಬೇಡಿ. ತಕ್ಷಣ ಬೆವಿಕಂ ಸಹಾಯವಾಣಿ ಒನ್ ನೈನ್ ಒನ್ ಟೂಗೆ ಕರೆ ಮಾಡಿ. ವಿದ್ಯುತ್ ಸ್ವಿಚ್ಗಳು ಹಾಗೂ ವಿದ್ಯುತ್ ಉಪಕರಣಗಳನ್ನು ಒದ್ದೆ ಕೈಗಳಿಂದ ಮುಟ್ಟಬೇಡಿ. ವಿದ್ಯುತ್ ಕಂಬಗಳಿಗೆ ಬ್ಯಾನರ್ ಅಥವಾ ಜಾಹೀರಾತು ಫಲಕಗಳನ್ನು ಕಟ್ಟಬೇಡಿ. ವಿದ್ಯುತ್ ಕಂಬಗಳಿಗೆ ಬಟ್ಟೆಗಳನ್ನು ಒಣಗಿಸುವ ತಂತಿಯನ್ನು ಕಟ್ಟಬೇಡಿ. ವಿದ್ಯುತ್ ಕಂಬಗಳನ್ನು ಹತ್ತಬೇಡಿ. ವಿದ್ಯುತ್ ತಂತಿಗಳ ಹತ್ತಿರವಿರುವ ಮರದ ರಂಬೆ ಕೊಂಬೆಗಳನ್ನು ಕಡಿಯಬೇಡಿ. ವಿದ್ಯುತ್ ತಂತಿಗಳ ಮೇಲೆ ಬಿದ್ದಿರುವ ಮರಗಳನ್ನು ಹಾಗೂ ಕೊಂಬೆಗಳನ್ನು ತೆಗೆಯಲು ಪ್ರಯತ್ನಿಸಬೇಡಿ. ಹಾಗೇನಾದರೂ ಕಂಡು ಬಂದಲ್ಲಿ ಹತ್ತಿರವಿರುವ ಬೆಸ್ಕಾಂ ಸಹಾಯವಾಣಿಗೆ ಕರೆ ಮಾಡಿ ಅಥವಾ ನಿಮ್ಮ ಹತ್ತಿರದ ಪವರ್ ಮೆನ್ಗಳನ್ನು ಸಂಪರ್ಕಿಸಿ.
ಇರುವುದರಿಂದ ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಬೆಸ್ಕಾಂ ಇಲಾಖೆ ವತಿಯಿಂದ ಮಾಡ್ತಾ ಇದ್ದೀವಿ. ಕಾರಣ, ಮಕ್ಕಳನ್ನು ಟಿಸಿ ಹತ್ತಿರ ಬಿಡಬಾರದು. ಮಳೆಗಾಲದಲ್ಲಿ ಕಣ್ಣಿಗೆ ಕಾಣದೇ ಇರುವ ವಸ್ತುವಾಗಿರುವುದರಿಂದ ನಿಮ್ಮ ಮಕ್ಕಳನ್ನು ಟಿಸಿಗಳ ಹತ್ತಿರ, ಕಂಬಗಳ ಹತ್ತಿರ ಬಿಡಬಾರದು. ಅದೇ ರೀತಿಯಾಗಿ ಕಂಬದಿಂದ ಕಂಬಕ್ಕೆ ಬಟ್ಟೆಗಳನ್ನು ಕಟ್ ಬಟ್ಟೆಗಳನ್ನು ಹಾಕಬಾರದು. ಈ ರೀತಿಯ ನಾನಾ ರೀತಿಯ ಅವಘಡಗಳು ಇರುವುದರಿಂದ ಗ್ರಾಹಕರು, ನಮ್ಮ ವಿದ್ಯುತ್ ಗ್ರಾಹಕರು ಎಚ್ಚರಿಕೆಯಿಂದ ಕರೆಂಟಿನ ಅರಿವು ಮೂಡಿಸುವುದರಿಂದ ಮನೆಗಳಲ್ಲಿ ನೀವು ಹೊಸ ಮನೆ ಕಟ್ಟಬೇಕಾದ್ರೆ ಮೂರು ಪಿನ್ನಿನ ಸ್ವಿಚ್ಗಳನ್ನೇ ಹಾಕ್ಸ್ಬೇಕು, ಅರ್ಥಿಂಗ್ ಮಾಡಿಸ್ಬೇಕು. ನೀರು ಕಾಸ್ಬೇಕಾದ್ರೆ ನೀವು ಹೀಟರ್ನೇ ಹಾಕಬೇಕು. ಬಿಂದಿಗೆಗೆ ದಯವಿಟ್ಟು ಯಾರು ಹಾಕಿಕೊಳ್ಳಬಾರದು. ಇದು ಬೆಸ್ಕಾಂ ಪ್ರಕಟಣೆ. ಕಂಬಗಳನ್ನ ಮನೆ ಹತ್ರ ದಯವಿಟ್ಟು ಹಾಕಬೇಡಿ. ಯಾಕಂದ್ರೆ ಮಳೆಗಾಲದಲ್ಲಿ ನಿಮ್ಮ ಮಕ್ಕಳಿಗೆ, ಯಾಕಂದ್ರೆ ಇದು ಕಣ್ಣಿಗೆ ಕಾಣದಂತ ವಸ್ತು ಆಗಿರುವುದರಿಂದ ಪ್ರಾಣಕ್ಕೆ ಹಾನಿಯಾಗುತ್ತದೆ. ತುಂಡಾಗಿ ಬಿದ್ದ ವಿದ್ಯುತ್ ತಂತಿಗಳನ್ನು ಮುಟ್ಟಬೇಡಿ ದಯವಿಟ್ಟು. ಯಾಕಂದ್ರೆ ಸ್ಟೇಷನ್ ನಲ್ಲಿ ಇದು ಟ್ರಿಪ್ಪೇ ಆಗಿರಲ್ಲ. ಏ ಅದೇನಾಗುತ್ತೆ ಅಂತೇಳಿ ಮುಟ್ಟಿದ್ರೆ ನಿಮ್ಮ ಪ್ರಾಣಕ್ಕೆ ಅಪಾಯವಾಗುತ್ತದೆ. ವಿದ್ಯುತ್ ಸ್ವಿಚ್ಗಳು ಹಾಗೂ ವಿದ್ಯುತ್ ಉಪಕರಣಗಳನ್ನು ಒಂದೇ ಕೈಯಿಂದ ದಯವಿಟ್ಟು ಮುಟ್ಟಬೇಕು. ವಿದ್ಯುತ್ ತಂತಿಗಳ ಕೆಳಗೆ ಮರಗಳನ್ನು ಮರಗಳನ್ನು ಬೆಳೆಸಬೇಡಿ. ಗಾಳಿ ಮಕ್ಕಳು ಈಗ ಬೇಸಿಗೆ ಕಾಲ ಬಂತಂದ್ರೆ ಗಾಳಿಪಟ ಹಾರಿಸ್ತೀರಾ? ಗಾಳಿಪಟಗಳನ್ನು
ಯಾವಾಗಲೂ ಕಟ್ಟಡ ನಿರ್ಮಾಣ ಮಾಡುವಾಗ ವಿದ್ಯುತ್ ಲೈನಿನಿಂದ ದೂರವಿರಿ.
ಕಂಬಗಳಿಗೆ ಬ್ಯಾನರ್ ಮತ್ತು ಫಲಕಗಳನ್ನ ಹಾಕಬೇಡಿ. ವಿದ್ಯುತ್ ಕಂಬಗಳಿಗೆ ಬಟ್ಟೆಗಳನ್ನು ಮತ್ತು ತಂತಿಗಳನ್ನು ಕಟ್ಟಬೇಡಿ ಮತ್ತು ಕಟ್ಟಡ ವಿದ್ಯುತ್ ತಂತಿಗಳ.